Mumbai ವಾಂಖೇಡೆಯಲ್ಲಿ ಪಾಂಡ್ಯ ಅಬ್ಬರ, ಪಂದ್ಯದ ದಿಕ್ಕು ಬದಲಿಸಿದ್ದ 13ನೇ ಓವರ್. ಹೇಗಿತ್ತು ಗೊತ್ತಾ ಸಹೋದರರ ಕಾಳಗ? ಆಡಿದ್ದು 15 ಬಾಲ್, ಅಟ್ಟಾಡಿಸಿದ್ದು 42 ರನ್. hardik pandya ಅಬ್ಬರಕ್ಕೆ ಆರ್‌ಸಿಬಿ ತಬ್ಬಿಬ್ಬು. ಅದು ಪಂದ್ಯದ 12ನೇ ಓವರ್. mumbai wankhede ಮೈದಾನದಲ್ಲಿ ಮುಂಬೈ ಅಭಿಮಾನಿಗಳು ಸಂಪೂರ್ಣ ಸ್ತಬ್ಧವಾಗಿದ್ರು. ಇನ್ನೊಂದೆಡೆ ಇನ್ನೇನು ನಾವು ಪಂದ್ಯ ಗೆದ್ದೇ ಬಿಟ್ವಿ ಅನ್ನೋ ಖುಷಿ ಆರ್‌ಸಿಬಿ ಅಭಿಮಾನಿಗಳದ್ದು. ಅಷ್ಟರಲ್ಲಾಗಲೇ ಬ್ಯಾಟಿಂಗ್ ಆಡಲು ಬಂದ ಮುಂಬೈ ತಂಡದ ದಿಗ್ಗಜ ಆಟಗಾರನೊಬ್ಬ ಆರ್‌ಸಿಬಿಯ ಬೌಲರ್ಗಳನ್ನು ಬೆಂಡತ್ತಲು ಶುರು ಮಾಡಿದ್ದ. ಆರ್‌ಸಿಬಿಯ ಮಾರಕ ವೇಗಿ ಜೋಸ್ ಹಜಲ್ವುಡ್ ವಿರುದ್ಧ ರನ್ಗಳ ಸುರಿಮಳೆ ಹರಿಸಿದ್ದ. ಆತ ಎದುರಿಸಿದ ಮೊದಲ ಬಾಲ್ನಲ್ಲೇ ಸಿಕ್ಸ್ ಹೊಡೆದಿದ್ದು ಅಷ್ಟೇ. ಅದರ ನಂತರ ಬಂದಿದ್ದೆಲ್ಲ ರನ್ಗಳ ಸುರಿಮಳೆ. ಈಗಾಗಲೇ ನಿಮಗೆ ಗೊತ್ತಾಗಿದೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಆತನ ಆ ಒಂದು ಹೋರಾಟದ ಬಗ್ಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಮೊದಲು ಬ್ಯಾಟಿಂಗ್ ಮಾಡಿದ್ದ ಆರ್‌ಸಿಬಿ ತಂಡ 221 ರನ್ಗಳ ಬೃಹತ್ ಮೊತ್ತ ಕಲೆ ಹಾಕಿ ಮುಂಬೈ ತಂಡಕ್ಕೆ ಕಠಿಣ ಸವಾಲು ನೀಡಿತ್ತು. ನಂತರ ಬ್ಯಾಟಿಂಗ್ ಮಾಡಲು ಬಂದಿದ್ದ ಮುಂಬೈನ ಆರಂಭಿಕ ಆಟಗಾರರು ಅಂಥದ್ದೇನೂ ಪ್ರದರ್ಶನ ನೀಡಿರಲಿಲ್ಲ. ಇಲ್ಲಿ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ರಿಕಲ್ಟನ್ ಅಂತಹ ಆಟಗಾರರು ಸಾಧಾರಣ ಮೊತ್ತಕ್ಕೆ ಔಟ್ ಆಗಿ ಪೆವಿಲಿಯನ್ ಹಾದಿ ಹಿಡಿದಿದ್ರು. ಇಲ್ಲಿ ಒಂದೆಡೆ ಆರ್‌ಸಿಬಿ ಬೌಲರ್ಸ್ಗೆ ತಡೆಗೋಡೆಯಾಗಿದ್ದ ತಿಲಕ್ ವರ್ಮಾ ಏಕಾಂಗಿಯಾಗಿ ರನ್ ಕಲೆ ಹಾಕ್ತಾ ಇದ್ರು. ಇನ್ನೊಂದೆಡೆ ಆರ್‌ಸಿಬಿ ಬೌಲರ್ಸ್ಗಳು ಮುಂಬೈ ದಾಂಡಿಗರಿಗೆ ಪೆವಿಲಿಯನ್ ಪರೇಡ್ ಮಾಡಿಸ್ತಾ ಇದ್ರು. ಅಷ್ಟರಲ್ಲಾಗಲೇ ಕ್ರೀಸ್ಗೆ ಬಂದ ಮುಂಬೈ ತಂಡದ ನಾಯಕ hardik pandya RCB ಬೌಲರ್ಸ್ಗಳಿಗೆ ಬೆಂಡೆತ್ತಲು ಶುರು ಮಾಡಿದ್ರು. ಪವರ್ಫುಲ್ ಪಾಂಡ್ಯ ಆರ್ಭಟ ಆರಂಭವಾಯ್ತು ನೋಡಿ. ಬೆಂಗಳೂರಿನ ಅಭಿಮಾನಿಗಳು ಒಂದು ಕ್ಷಣ ದಂಗಾದ್ರು. ಯಾರೋ ಇವನು ಹಿಂಗ್ ಹೊಡಿತಾನಲ್ಲ ಅಂತ ಮಾತಾಡೋಕೆ ಶುರು ಮಾಡಿದ್ರು. ಇಲ್ಲಿ hardik pandya ಆಡಿದ್ದು ಕೇವಲ 14 ಬಾಲ್ ಅಷ್ಟೇ, ಹೊಡೆದಿದ್ದು ಬರೋಬ್ಬರಿ 42 ರನ್, ಅದು 450 ಸ್ಟ್ರೈಕ್ ರೇಟ್ನಲ್ಲಿ. ಇಲ್ಲಿ ಜೋಸ್ ಹಜಲ್ವುಡ್, ಭುವನೇಶ್ವರ್ ಕುಮಾರ್ ಅಂತಹ ಕ್ವಾಲಿಟಿ ಬೌಲರ್ಗಳಿಗೆ ರನ್ ಕಲೆ ಹಾಕೋದು ಅಷ್ಟು ಸುಲಭದ ಮಾತೇನಲ್ಲ. ಪಾಂಡ್ಯ ಆಡಿದ ಮೊದಲ 4 ಬಾಲ್ನಲ್ಲೇ 20 ರನ್ ಕಲೆ ಹಾಕಿ ತಣ್ಣಗಾಗಿದ್ದ mumbai wankhede ಜನಸಮುದ್ರವನ್ನ ಮತ್ತೆ ಕಿಕ್ಕೆರಿಯುವಂತೆ ಮಾಡಿದ್ರು. ಇಲ್ಲಿ ಬೌಲಿಂಗ್ಗೆ ಬಂದ ಕೃಣಾಲ್ ಪಾಂಡ್ಯನನ್ನು ಅಣ್ಣ ಅನ್ನೋದನ್ನು ಮರೆತು ಆಡಿದ ಪ್ರತಿ ಬಾಲನ್ನು ಬೌಂಡರಿ ಮತ್ತು ಸಿಕ್ಸ್ಗೆ ಅಟ್ಟಿದ್ದು ಇಲ್ಲಿ ತಮ್ಮ hardik pandya. ಈ ಕಾದಾಟ ಮಾತ್ರ ಸಹೋದರರ ಸವಾಲ್ ಚಿತ್ರವನ್ನು ಒಂದು ಕ್ಷಣ ಕಣ್ಮುಂದೆ ತರಿಸಿತ್ತು. ನಂತರ ಅದೇನಾಯ್ತೋ ಗೊತ್ತಿಲ್ಲ, ಕೃಣಾಲ್ ಪಾಂಡ್ಯ ಶೂ ಕಟ್ಟಿಕೊಳ್ಳುವ ನಾಟಕ, ಕೀಪರ್ ಗ್ಲೌಸ್ ಚೇಂಜ್ ಮಾಡೋ ಹೊಸ ರೀತಿಯ ತಂತ್ರವನ್ನು ಆರ್‌ಸಿಬಿ ಮಾಡಿತ್ತು.
ಇಲ್ಲಿ ಆರ್ಸಿಬಿ ತಂಡದ ಚಾಣಾಕ್ಷತೆ ಕೆಲಸಕ್ಕೆ ಬಂದಿದ್ದು, ಮುಂಬೈ ತಂಡದ ಆಟಗಾರರ ಮೊಮೆಂಟಮ್ ಶಿಫ್ಟ್ ಆಯಿತು. ಇಷ್ಟರಲ್ಲಾಗಲೇ ಪ್ರತಿ ಓವರ್ಗೆ ಬೇಕಾಗಿದ್ದ 16 ರನ್ನನ್ನು ಹಾರ್ದಿಕ್ ಪಾಂಡ್ಯ ಕೇವಲ 12ಕ್ಕೆ ತಂದಿದ್ರು. ಯಾವುದೇ ಬೌಲರ್ಗೂ ಮೀನಾಮೇಷ ನೀಡದೆ ಮನಸೋ ಇಚ್ಛೆ ಬಾರಿಸಿ ಆರ್ಸಿಬಿ ಗೆಲ್ಲುತ್ತೆ ಅನ್ನುವ ಪಂದ್ಯವನ್ನ ಹಾರ್ದಿಕ್ ಪಾಂಡ್ಯ ಸಂಪೂರ್ಣ ಪಂದ್ಯದ ಚಿತ್ರವನ್ನೇ ಬದಲಾಯಿಸಿದ್ರು. ಇನ್ನೇನು ಮುಂಬೈ ತಂಡ ಗೆದ್ದೇ ಬಿಡ್ತು ಅನ್ನೋ ಹಾಗೆ ಮಾಡಿದ್ರು. ನಂತರ ಅನುಭವಿ ಭುವನೇಶ್ವರ್ ಕುಮಾರ್ ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗೆಯುತ್ತಿದ್ದಂತೆ ಆರ್ಸಿಬಿಯ ಅಭಿಮಾನಿಗಳ ಮುಖದಲ್ಲಿ ಮತ್ತೆ ಖುಷಿ ಕಾಣಿಸಿತ್ತು. ಇಲ್ಲಿ ಪಂದ್ಯದಲ್ಲಿ ಸೋಲು ಗೆಲುವು ಇದ್ದದ್ದೇ. ಆದ್ರೆ ಇಲ್ಲಿ ಸುಲಭವಾಗಿ ಆರ್ಸಿಬಿ ಗೆಲ್ಲುತ್ತೆ ಅನ್ನೋ ಪಂದ್ಯವನ್ನು ಕಠಿಣ ಸವಾಲು ನೀಡುವ ಮೂಲಕ ಪಾಂಡ್ಯ ಹೋರಾಡಿದ್ರಲ್ಲ, ಅದು ಪಾಂಡ್ಯ ಅವರ ಕಿಚ್ಚು ಎಂಥದ್ದು ಎಂದು ಇಡೀ ಜಗತ್ತಿಗೆ ತೋರಿಸುತ್ತೆ.